ಹ್ಮ್.
ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಎಲ್ಲರಿಗೂ ಗೊತ್ತು, ಹಬ್ಬಕ್ಕಿಂತ ಮುಂಚೆ ಐದರಿಂದ ಆರು ದಿನ ಹತ್ತು ದಿನ ಮುಂಚೆನೇ ಕಾಯಿ ಸುಲಿದು ಮಾರ್ಕೆಟ್ಗೆ ಹಾಕಿದ್ರೆ ಒಳ್ಳೆ ದುಡ್ಡು ಬರುತ್ತೆ ಅಂತಲೂ ಚೆನ್ನಾಗಿ ಗೊತ್ತು. ಹಾಗಾಗಿ ಕಾಯಿ ಸುಲಿಯೋದಕ್ಕೆ ನಮ್ಮೂರು ಪಕ್ಕದವ್ರಿಗೆ ಹೇಳಿದ್ವಿ. ಕಾಯಿ ಸುಲಿಯೋಕ್ಕೆ ಅಂತ ಅವ್ರು ಬೆಳಿಗ್ಗೆ ಆರು ಗಂಟೆಗೆ ಬಂದು ಕಾಯಿ ಸುಲಿಯೋಕ್ಕೆ ಸ್ಟಾರ್ಟ್ ಮಾಡಿದರು. ಏಕೆ ಅಂತ ಹೇಳಿದ್ರೆ ಅವ್ರ ಮನೆ ರೇಷ್ಮೆ ಹುಳ ಇರೋದ್ರಿಂದ ಅವರು ಕೂಡ ಕೆಲಸ ಇರೋದ್ರಿಂದ ಬೇಗ ಮುಗಿಸ್ಕೋಬೇಕು ಅಂತ ಅವರ ಒಂದು ಕೆಲಸ ಆಗಿತ್ತು. ಹಾಗಾಗಿ ಹಂಗೆ ನನ್ನ ಹೊಲದ ಹತ್ರ ಒಂದು ರೌಂಡ್ ಹೋದೆ. ನಮ್ಮ ದೊಡ್ಡಪ್ಪರ ಹೊಲದಲ್ಲಿ ರಾಗಿ ಚೆನ್ನಾಗಿ ಚೆಲ್ಲಿ ಬಂದಿತ್ತು. ತುಂಬ ಪೈರು ಹಚ್ಚ ಹಸಿರಾಗಿ ತುಂಬ ಚೆನ್ನಾಗಿ ಕಾಣ್ತಾ ಇತ್ತು. ನಮ್ಮ ಹೊಲದಲ್ಲಿ ಇನ್ನೂ ನಾವಿನ್ನೂ ರಾಗಿ ಚೆಲ್ಲಿರಲಿಲ್ಲ. ಕಣ್ ಏಕೆಂತ ಕಾರಣ ಏನಪ್ಪ ಅಂದರೆ ಕಂಟಿನ್ಯೂಸ್ ಆಗಿ ಮಳೆ ಬರ್ತಾ ಇರೋದ್ರಿಂದ ಸ್ವಲ್ಪ ಅದು ಮುಂದೂಡಲಾಗ್ತಾ ಇತ್ತು. ಅವಾಗವಾಗ ಬಂದು ಚೆಲ್ಲೋಣ ಅಂತ ಬಂದ್ವಿ, ಮತ್ತೆ ಮಳೆ ಬರ್ತಾಯಿತ್ತು, ಮತ್ತೆ ತೇವಾಗ್ತಿತ್ತು, ಮತ್ತೆ ಆಗ್ತಿರಲಿಲ್ಲ. ಬಟ್ ನಮ್ಮ ದೊಡ್ಡಪ್ಪರ ಹೊಲ ತುಂಬ ಹಚ್ಚ ಹಸಿರಾಗಿ ರಾಗಿ ಪೈರು ಚೆನ್ನಾಗಿ ಬೆಳೆದು ನಿಂತಿತ್ತು. ಸೊ ರಾಗಿ ಬೆಳೆಯೋದು ಹೆಂಗಪ್ಪ ಅಂದರೆ ನಿಮಗೆಲ್ಲ ಗೊತ್ತಿದೆ, ಮಾನ್ಸೂನ್ ನಡುವೆ ನಡುವೆ ಆಡ್ತಕ್ಕಂಥ ಜೂಜಾಟ ಅಂತ ಹೇಳ್ಬೋದು. ರೈತ ಮಾನ್ಸೂನ್ ನಡುವೆ ಆಡುವ ಜೂಜಾಟ. ಒಂದೊಂದು ಸಲ ಮಳೆ ಜೋರಾಗಿ ಬಂದು ಇದ್ದ ಬೆಳೆ ಕೊಚ್ಕೊಂಡು ಹೋಗುತ್ತೆ, ಒಂದೊಂದು ಸಲ ಮಳೆನೇ ಬರ್ದಲ್ಲೇ ಬೆಳೆ ಎಲ್ಲ ಒಣಗಿ ಹಾಳಾಗುತ್ತೆ. ಅದಕ್ಕೆ ನಾನು ಹೇಳಿದ್ದು ರೈತ ಮಾನ್ಸೂನ್ ನೊಡನೆ ಆಡುವಂಥ ಜೂಜಾಟ ಅಂತ. ಅತಿವೃಷ್ಟಿ ಅನಾವೃಷ್ಟಿ, ಮಳೆ ಬಂದು ಜೋರಾಗಿ ಕೊಚ್ಕೊಂಡು ಹೋಗುತ್ತೆ, ಇಲ್ಲ ಮಳೆನೇ ಇಲ್ದಲೇ ಹಾಳಾಗೋಗುತ್ತೆ. ಸೊ ನಾವೆಲ್ಲ ಚಿಕ್ಕವರಾಗಿದ್ದಾಗ ಸೊ ನಮ್ಮ ಕಡೆ ತುಂಬ ರಾಗಿನ ಬೆಳೀತಾಯಿದ್ರು. ಆಲ್ಮೋಸ್ಟ್ ನೈಂಟಿ ಫೈವ್ ಪರ್ಸೆಂಟ್ ಜನ ಎಲ್ಲ ರಾಗಿನ ಬೆಳೀತಾಯಿದ್ರು. ಹಾಗಾಗಿ ಆಗ ರಾಗಿಗೆ ತುಂಬ ರೇಟ್ ಕಡಿಮೆ, ಬೆಲೆ ಕಡಿಮೆ ಇತ್ತು. ಆಗಿನ ಜನಗಳಿಗೆ, ರೈತರುಗಳಿಗೆ ಅಷ್ಟೇ ಕಮರ್ಷಿಯಲ್ ಬೆಳೆ ಬಗ್ಗೆ ಅಷ್ಟೊಂದು ಐಡಿಯಾ ಇರಲಿಲ್ಲ. ಯಾಕೆಂದರೆ ನಮ್ಮದೆಲ್ಲ ಬಯಲುಸೀಮೆ ಆಗಿದ್ದರಿಂದ ಅಲ್ಲಿನ ಯಾವುದೇ ನೀರಾವರಿ ಫೆಸಿಲಿಟೀಸ್ ಇರಲಿಲ್ಲ, ಯಾವುದೇ ಕಾಲುವೆಗಳಿರಲಿಲ್ಲ, ಯಾವುದೇ ಕೆರೆಯಿಂದ ನೀರು ಕೂಡ ಬರ್ತಾ ಇರಲಿಲ್ಲ. ಎಲ್ಲರೂ ಕೂಡ ಸಂಪೂರ್ಣವಾಗಿ ಮಳೆಯನ್ನು ಅವಲಂಬಿಸಿದರು. ಏನೇ ಬೆಳೆದರೂ ಕೂಡ ಸುಮಾರು ಸಾವಿರದ ಒಂಬೈನೂರ ಎಂಬತ್ತೈದು ರಿಂದ ಹಿಡಿದು ಎರಡು ಸಾವಿರದ ವರೆಗೂ ಕೂಡ ಆಲ್ಮೋಸ್ಟು ಎಲ್ಲ ಕಂಟಿನ್ಯೂಸ್ ಆಗಿ ರಾಗಿನ್ನೇ ಅವಲಂಬಿಸಿದ್ರು. ರಾಗಿ ಹೊಲವನ್ನು ಚೆನ್ನಾಗಿ ಬೆಳೀತಾಯಿದ್ರು. ಹುಲ್ಲಾಗ್ತಾಯಿತ್ತು, ಮನೆಯಲ್ಲಿ ಹಸು ಕಟ್ತಾಯಿದ್ರು, ಹುಲ್ಲನ್ನು ಹಸುಗೆ ಯೂಸ್ ಮಾಡ್ತಾಯಿದ್ರು, ರಾಗಿನ ಸ್ಟೋರ್ ಮಾಡ್ಕೊಂಡು ಮಾರ್ತಾಯಿದ್ರು. ಅದು ಬಿಟ್ಟರೆ ಕಮರ್ಷಿಯಲ್ ಬೆಳೆ ಅಂತ ಸಣ್ಣ ಪುಟ್ಟ ತೆಂಗಿನ ಮರ ಹಾಕ್ಕೊಂಡು ಜೀವನ ಮಾಡ್ತಾಯಿದ್ರು. ಹಸು ಇತ್ತು, ಇರ್ತಾಯಿತ್ತು, ಹಾಲು ಕರಿತಾಯಿದ್ರು. ಡೈರಿ ಆಮೇಲೆ ಆಮೇಲೆ ಕಾಲಕ್ರಮೇಣ ಡೈರಿ ಊರಿಗೆ ಬಂತು, ಹಸುಗಳನ್ನ ಸಾಕೋಕೆ ಸ್ಟಾರ್ಟ್ ಮಾಡಿದ್ರು. ತದನಂತರ ಕಾಕಡ ಮೊಗ್ಗಂತ ಬಂತು, ಕಾಕಡ ಹಾಕ್ಕೊಂಡ್ರು. ಬೆಳಗ್ಗೆ ಎದ್ದು ಕೂಡಲೇ ಎರಡು ಮೂರು ಅವರ್ ಕಾಕಡ ಕಿತ್ತು ಮಾರ್ಕೆಟ್ ಹಾಕ್ತೀವಿ. ನೋಡಿ, ನಮ್ಮ ಹೊಲ ರೈಟ್ ಸೈಡಲ್ಲಿ ಇನ್ನೂ ಚೆಲ್ಲಿಲ್ಲ, ನಮ್ಮ ದೊಡ್ಡಪ್ಪರ ಹೊಲ ಚೆಲ್ಲಿ ಚೆನ್ನಾಗಿ ಹಚ್ಚ ಹಸಿರಾಗಿ ಕಾಣ್ತಾ ಇದೆ. ಅಂತ ಹೇಳಿದ್ರೆ ರಾಗಿ ಇನ್ ಟೈಮ್ ಚೆಲ್ಲಿಬಿಟ್ರೆ ಕರೆಕ್ಟಾಗಿ ಬರುತ್ತೆ. ಸೊ ಬಂದಾದಮೇಲೂ ಕೂಡ ರಾಗಿ ಕಟಾವು ಮಾಡೋ ಟೈಮಲ್ಲಿ ಕೂಡ ಮಳೆ ಹಿಡ್ಕೊಂಡ್ಬಿಡ್ತು ಅಂದರೆ ಮತ್ತೆ ಕೆಳಗಡೆ ಬಿದ್ದು ರಾಗಿ ಎಲ್ಲ ಹಾಳಾಗ್ಬಿಡುತ್ತೆ. ಸೊ ನಮ್ಮದೆಲ್ಲ ಚೆಲ್ಲಬೇಕು ಅನ್ನೋ ಟೈಮಲ್ಲಿ ಕರೆಕ್ಟಾಗಿ ಮಳೆ ಬಂತು, ಮತ್ತೆ ಕಂಟಿನ್ಯೂಸ್ ಮಳೆ ಇರೋದ್ರಿಂದ ಚೆಲ್ಲೋಕ್ಕಾಗಿಲ್ಲ. ಈಗೆಲ್ಲ ಮತ್ತೆ ಈಗ ನಾಳೆ ಬಂದು ಹೊಲ ಚೆಲ್ಲಬೇಕಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ನೋಡ್ಬೇಕು ಏನಾಗುತ್ತೋ ಗೊತ್ತಿಲ್ಲ. ಅದನ್ನು ಕೂಡ ಹೇಳಿದ್ದೀವಿ ಆಲ್ರೆಡಿ. ಸೊ ಅದನ್ನು ಕೂಡ ಫೋನ್ ಮಾಡಿ ಯಾರು ಅಲಿವೆ ಹೊಡಿತಾರಲ್ಲ ಟ್ಯಾಕ್ಟ್ರಲ್ಲಿ, ಆಗಿನ ಕಾಲದಲ್ಲಿ ಕೂರಿಲೆಲ್ಲ ರಾಗಿ ಚೆಲ್ಲಿಸ್ತಾಯಿದ್ರು. ರಾಗಿ ಮಧ್ಯದಲ್ಲಿ ದ್ವಿದಳ ಧಾನ್ಯಗಳನ್ನು ಬೆಳೀತಾರೆ. ನೋಡಿ, ಈಗ ರಾಗಿನಲ್ಲಿ ನೋಡಿ ಯಾವ ಬೆಳೆಗಳನ್ನು ಬೆಳೀತಾ ಇಲ್ಲ. ಆಗ ಸಾಲಂತ ಬರ್ತಿದ್ರು ರಾಗಿ ಸಾಲಲ್ಲಿ, ಕಂಟಿನ್ಯೂಸ್ ಹುಚ್ಚೋಳು ಬೆಳೀತಾಯಿದ್ರು, ಅವರೇ ಹಾಕ್ತಿದ್ರು, ತರಣೆ ಹಾಕ್ತಾಯಿದ್ರು, ಸಾಂಬಾರು ಪದಾರ್ಥಗಳಿಗೆ ಬೇಕಾದ ಎಲ್ಲ ಕಾಳುಗಳನ್ನು ಮಧ್ಯದಲ್ಲಿ ಲೈನಲ್ಲಿ ಬೆಳೆದ್ಬಿಟ್ಟು ಅದನ್ನು ಕಾಳುಗಳನ್ನ ಸಾಂಬಾರಿಗೆ ಯೂಸ್ ಮಾಡ್ತಾಯಿದ್ರು. ಆದರೆ ಇವಾಗ ಏನಾಗಿದೆ ಅಂದರೆ ಸಪ್ರೇಟಾಗಿ ಅದನ್ನು ಕೊಂಡ್ಕೊಳ್ತಾರೆ, ಇಲ್ಲ ಸಪ್ರೇಟಾಗಿ ಬೆಳ್ಕೊಳ್ತಾರೆ. ಆದರೆ ಕಂಪ್ಲೀಟಾಗಿ ನೋಡಿ ರಾಗಿನೇ ಚೆಲ್ಬಿಟ್ಟಿದ್ದಾರೆ ಕೆಳಗಡೆ. ನೋಡಿ ಸಡನ್ನಾಗಿ ನಮ್ಮ ಮಗು ಕೂಡ ಸಡನ್ನಾಗಿ ಮಕ್ಳಿಗೂ ಕೂಡ ಹೋಗ್ಬೇಕಾಗಿ ಬಂತು, ಯಾರೋ ರಿಲೇಟಿವ್ಸ್ ಎಕ್ಸ್ಪೈರ್ ಆಗಿದ್ದಾರೆ ಅಂತ. ಒಂದು ಸಲ ಮಾಕಳಿ ಗಿಡ ನಾನು ಕೇಳ್ತೀನಿ ಅಂತ ಚಿಕ್ಕ ವಯಸ್ಸಿನ ಕೂಡ, ಮಾಕಳಿ ಗಿಡ ತುಂಬ ದೊಡ್ಡಪ್ಪ, ಮಾಕಳಿ ಗಿಡ ತುಂಬ ದೊಡ್ಡದು, ಅಲ್ಲ ಸಿಕ್ಕಾಪಟ್ಟೆ ಹಂದಿಗಳಿರ್ತವೆ, ಎಲ್ಲ ಬೇಟೆಯಾಡೋಕೆ ಹೋಗ್ತಿದ್ರು ನಾವು ಚಿಕ್ಕವರಾಗಿದ್ದಾಗ. ಆದರೆ ಇವಾಗೆಲ್ಲ ಅದನ್ನು ನಿಷಿದ್ಧ ಮಾಡಿದ್ದಾರೆ. ಕಾನೂನು ತುಂಬ ಸ್ಟ್ರಾಂಗ್ ಆಗಿರೋದ್ರಿಂದ ಯಾರು ಕೂಡ ಬೇಟೆಯಾಡೋಕ್ಕೆ ಹೋಗೋದಿಲ್ಲ, ಅದು ಶಿಕ್ಷಾರ್ಹ ಶಿಕ್ಷಾರ್ಹ ಅಪರಾಧ ಕೂಡ ಆಗುತ್ತೆ. ಹಾಗಾಗಿ ಅದು ಮಾಕಳಿ ಗಿಡದಲ್ಲಿ ಹೋಗ್ಬೇಕಾದ್ರೆ ಜಸ್ಟ್ ಒಂದು ವೀಡಿಯೋ ತೊಗೊಂಡೆ ನಾನು, ಯಾವ ಥರ ಬರುತ್ತೆ ಅಂತೇಳಿ. ತುಂಬ ಹಚ್ಚ ಹಸಿರಾಗಿತ್ತು, ಆ ಕಡೆ ಈ ಕಡೆ ಗಿಡ, ಫಾರೆಸ್ಟ್ ಆಗಿರೋದ್ರಿಂದ ರೋಡನ್ನು ತುಂಬ ಚೆನ್ನಾಗಿ ಮಾಡಿದರು. ಸೊ ಅಲ್ಲಿ ಒಂದು ನಮ್ಮ ರಿಲೇಟಿವ್ಸ್ ಒಬ್ಬರು ಎಕ್ಸ್ಪೈರ್ ಆಗಿರೋದ್ರಿಂದ ಅಲ್ಲಿ ಹೋಗಿ ಅವರ ಒಂದು ಪಾರ್ಥಿವ ಶರೀರಕ್ಕೆ ಒಂದು ಹಾರ ಹಾಕಿ ದರ್ಶನ ಮಾಡಿಕೊಂಡು ವಾಪಸ್ ಬರಬೇಕಂತ ಹೋಗ್ತಾಯಿದ್ವಿ. ಆ ಸಮಯದಲ್ಲಿ ತಗೊಂಡಂಥ ಇದೊಂದು ಮಾಕಳಿ ಗಿಡದ ಒಂದು ದೃಶ್ಯ, ಮಾಕಳಿ ಫಾರೆಸ್ಟ್ ಅಂತ ಹೇಳ್ತಾರಲ್ಲ, ಅದರ ಒಂದು ಸ್ಮಾಲ್ ವಿಡಿಯೋ. ನೋಡಿ ಎಷ್ಟು ಸುಂದರವಾಗಿ ಕಾಣ್ತಿದೆ ಮಾಕಳಿ ಗಿಡ ಅಂತ ಹೇಳ್ಬಿಟ್ಟು. ಆ ಕಡೆ ಈ ಕಡೆ ಹಚ್ಚ ಹಸಿರಿಂದ ಕೂಡಿದಿರುತ್ತೆ, single road. So but that's curves ಇರುತ್ತೆ, ಬಟ್ ಡೇಂಜರು, ಬಟ್ ಕೇರ್ಫುಲ್ಲಾಗಿ ಗಾಡಿನ ಡ್ರೈವ್ ಮಾಡಬೇಕಾಗಿ ಬರುತ್ತೆ. ಸೊ ನೋಡಿ ಹಚ್ಚ ಆ ಕಡೆ ಈ ಕಡೆಯಿಂದ ಯಾವ ಥರ ಚೆನ್ನಾಗಿ ಕಾಣುತ್ತೆ ಅಂತ ನೋಡ್ಬೋದು. ನಾವು ದರ್ಶನ ಮಾಡ್ಕೊಂಡು ವಾಪಸ್ ಬರೋಷ್ಟರಲ್ಲಿ ಆಲ್ಮೋಸ್ಟ್ ನಮ್ಮ ತಿಪ್ಪಣ್ಣವರು ಕಾಯಿ ಸುರಿದು ಬಿಟ್ಟಿದ್ರು.
ಸೊಳ್ಳೆ ಹುಸಿ ಇಲ್ಲ.
ಇಲ್ಲಿ ಸ್ವಲ್ಪ ಕಾಯಿ ಪೆಂಡಿಂಗ್ ಇತ್ತು. ಸೊ ಅದನ್ನೇ ಮಾತಾಡ್ತಿದ್ವಿ, ಆಯಿತಾ ಸರ್ ಅಂತ ಹೇಳ್ಬಿಟ್ಟು. ಆ್ಯಕ್ಚುಲಿ ನಾವೇನು ಮಾಡೋದು ಅಂದರೆ, ವರಮಹಾಲಕ್ಷ್ಮಿ ಹಬ್ಬಕ್ಕಿಂತ ಮುಂಚೆ ಒಂದು ಮೂರ್ನಾಲ್ಕು ದಿನ ಮುಂಚೆ ಕೀಳಿಸಿದ್ದು, ಟೈಮ್ ಸಿಗಲಿಲ್ಲ ಆವಾಗ ಹಾಕೋದಕ್ಕೆ, ಸಡನ್ನಾಗಿ ರೇಟ್ ಬೇರೆ ಕಡಿಮೆ ಆಗೋಯ್ತು. ಹಾಗಾಗಿ ಅದನ್ನೇ ಹಾಗೆ ಸ್ಟೋರ್ ಮಾಡಿ ಇಟ್ಕೊಂಡು ಈಗ ಹಬ್ಬಕ್ಕಿಂತ ಒಂದು ವಾರ ಮುಂಚೆ, ಗೌರಿ ಗಣೇಶ ಹಬ್ಬಕ್ಕಿಂತ ಮುಂಚೆ ಸುಲಿಯೋಕೆ ಸ್ಟಾರ್ಟ್ ಮಾಡಿದ್ವಿ. ಅದರಲ್ಲಿ ಸ್ವಲ್ಪ ಮಳೆ ಬಿದ್ದಿದ್ದರಿಂದ ಸ್ವಲ್ಪ ಕೈ ಜಾರ್ತಾ ಇತ್ತು ಪಾಪ ಅವ್ರಿಗೆ, ಬೇಗ ಬೇಗ ಸುಲಿಯೋಕೆ ಕೂಡ ಆಗ್ತಾ ಇರಲಿಲ್ಲ. ಹಾಗಾಗಿ ಸ್ವಲ್ಪ ಟೈಮ್ ತೊಗೊಂಡು ಕಾಯಿ ಸುಲಿಯೋದಕ್ಕೆ. ಒಂದೊಂದೊಂದು ಕಾಯಿ ಸಣ್ಣ ಸಣ್ಣ ದಪ್ಪ ಎಲ್ಲ ಇರುತ್ತೆ. ಇಲ್ಲಿ ಡೈರೆಕ್ಟಾಗಿ ಉಂಡೆಕಾಯಿ ಮಾರಿದ್ರೆ ನಮಗೆ ರೇಟ್ ಕಡಿಮೆ ಕೊಡ್ತಾರೆ, ಮೂವತ್ತೆರಡು ರೂಪಾಯಿ ಒಂದು ಕಾಯಿ, ಮೂವತ್ತ್ಮೂರು ರೂಪಾಯಿ ಒಂದು ಕಾಯಿ, ಆ ಥರ. ಸುಲ್ಸು ಹಾಕಿದ್ರೆ ಆಲ್ಮೋಸ್ಟ್ ಅರವತ್ತು, ಅರವತ್ತೆರಡು, ಅರವತ್ತ್ಮೂರು ಅರ್ಥ ಬರುತ್ತೆ. ಬಟ್ ರೇಟು ಆಲ್ಮೋಸ್ಟು ಹಬ್ಬದಿಂದ ಒಂದು ವಾರ ಅಂದರೆ ಒಂದು ಐದಾರು ದಿನ ಮುಂಚೆ ಆಗ ನಾವು ಹೋಗ್ತಾ ಇರೋದ್ರಿಂದ ಆಲ್ಮೋಸ್ಟ್ ಕಡಿಮೆನೇ ಆಗಿತ್ತು. ಮೇಲ್ಗಡೆ ಹೋಗಿ ನೋಡಿದಷ್ಟು ಕಾಯೆಲ್ಲ ಸುಲಿದು ಮಡಗಿದ್ರು ಆಲ್ರೆಡಿ. ಸೊ ಚಿಪ್ಪೆ ಎಲ್ಲ ಒಂದು ಕಡೆ ರಾಶಿ ಬಿದ್ದಿತ್ತು. ಕಾಯಿನೂ ಕೌಂಟ್ ಮಾಡಿರಲಿಲ್ಲ, ಯಾಕೆಂದರೆ ಒಂದು ಕಾಯಿಗೆ ಒಂದು ರೂಪಾಯಿ ಥರ ಸ ಅಮೌಂಟ್ನ ಹೇಳ್ತಾರೆ ಅವರು ಸುಲಿಯೋರು. ಹಾಗೆ ಕಾಯಿನೆಲ್ಲ ಸ್ಟೋರ್ ಹಾಗೆ ಮಾಡಿದರು. ಸೊ ಹಾಗೆ ಒಂದು ಕಾಯಿ ಸಿಪ್ಪೆ ಎಲ್ಲ ರಾಶಿ ಬಿದ್ದಿತ್ತು. ಹಾಗೆ ನೋಡಿದೆ ಆಲ್ಮೋಸ್ಟ್ ಮೇಲ್ಗಡೆ ಎಲ್ಲ ಕಾಯಿ ಸುಲಿದಾಗಿದೆ, ಮೇಲ್ಗಡೆ ಸ್ಟೋರ್ ಮಾಡಿದ್ದಾರೆ ಹೊಲದಲ್ಲಿ. ನೀವು ಕೆಳಗಡೆ ಹೊಲದಲ್ಲಿ ಏನು ಸ್ಟೋರ್ ಆಗಿದೆ ನೋಡಿಕೊಂಡು ಬಂದೆ ಆಲ್ರೆಡಿ. ಸೊ ಹಾಗೆ ಜಸ್ಟ್ ಕೆಳಗಡೆ ಹೋಗ್ಬೇಕಾದ್ರೆ ನಮ್ಮ ತಂದೆಯವರ ಸಮಾಧಿ ನೋಡಿ ಜಸ್ಟ್ ಒಂದು ಕ್ಷಣ ನನಗೆ ಮಾತುಗಳೇ ಬರಲಿಲ್ಲ. ಸೊ ಒಂಥರ ಮೌನಿ ಆದೆ, ಗದ್ಗನಿತ ಆದೆ. ಸೊ ಹಾಗೆ ಮತ್ತೆ ಕೆಳಗಡೆ ಬಂದೆ, ಇನ್ನೂ ಸುಳಿತದ್ರೆ ಅಣ್ಣವ್ರು ಇಲ್ವಾ ಅಂತ. ಸೊ ಅಣ್ಣವ್ರು ಇನ್ನೂ ಕಾಯಿ ಸುಳಿತಾನೆ ಇದ್ದರು. ಸೊ ಎನಿವೆ ಇನ್ನು ಸ್ವಲ್ಪ ಟೈಮ್ ಆಗುತ್ತೆ ಅಂತ ಹೇಳ್ಬಿಟ್ಟು ಆಮೇಲೆ ಅಮ್ಮನಿಗೆ ಹೇಳಿದೆ. ಅಮ್ಮ ಅಷ್ಟರಲ್ಲಿ ಬಂದರು.
ಬಂದಾದಮೇಲೆ ಅವ್ರ ಅಣ್ಣ ಅಮ್ಮ ಅವ್ರಿಗೆ ಹೇಳಿದ್ರು, ನೀವು ಬಂದುಬಿಟ್ಟು ಕಾಯಿನ ಕೌಂಟ್ ಮಾಡಿಕೊಟ್ಬಿಡಿ, ನಾವು ಅಲ್ಲಿ ಟೆಂಪೋದಾಗೆ ಲೋಡ್ ಮಾಡ್ತಾ ಇರ್ತೀವಿ, ಅಷ್ಟರ ಮೇಲೆ ಬೇಕಾದ್ರೆ ನೀವು ಮಿಕ್ಕಿದ್ದು ಸುಲಿಯೋರಿ ಅಂತ ಅಮ್ಮ ಹೇಳಿದ್ರಿಂದ ಅವರು ಕಾಯಿ ಸುಲಿಯೋದನ್ನು ಬಿಟ್ಟು ಮತ್ತೆ ಸೊ ಕಾಯಿನ ಕೌಂಟ್ ಮಾಡೋದಕ್ಕೆ ಮೇಲ್ಗಡೆ
ಯಾರಣ್ಣ ಅವರು?
ಐವತ್ತೈದು, ಐವತ್ತಾರು, ಐವತ್ತೇಳು, ಐವತ್ತೆಂಟು, ಐವತ್ತೊಂಬತ್ತು,
ಹೊಲದಲ್ಲಿ ಹಾಕಿದ ಕಾಯಿನ ಕೌಂಟ್ ಮಾಡೋಕ್ಕೆ ಬಂದರು. ಅವರು ಕೌಂಟ್ ಮಾಡಿ ಕೌಂಟ್ ಮಾಡಿ ಕೊಟ್ಟರು. ನಾನು ಅಮ್ಮ ಇಬ್ಬರು ಸೇರ್ಕೊಂಡು ಕೂಡ ಕಾಯಿನ ಹೊತ್ತು ಟೆಂಪೋಗೆ ಹಾಕಿದ್ವಿ.
ಅರವತ್ತು, ಅರವತ್ತು, ಅರವತ್ತೊಂದು, ಅರವತ್ತೆರಡು, ಅರವತ್ತ್ಮೂರು, ಅರವತ್ನಾಲ್ಕು, ಐವತ್ತೈದು, ಅರವತ್ತೈದು, ಅರವತ್ತಾರು, ಅರವತ್ತೇಳು, ಅರವತ್ತೆಂಟು, ಐವತ್ತೈದು,
ಟೆಂಪೋಗೆ ಹಾಕಿ ಎಲ್ಲ ಕೌಂಟ್ ಮಾಡಿ ಅವ್ರಿಗೆ ಒಂದೊಂದು ಕಾಯಿ ಒಂದೊಂದು ಕಾಯಿ ಕೂಡ ಮಿಸ್ ಆಗಂಗಿಲ್ಲ ಅವ್ರಿಗೆ. ಪ್ರತಿಯೊಂದನ್ನು ಕರೆಕ್ಟಾಗಿ ಕೌಂಟ್ ಮಾಡಿ ಕೌಂಟ್ ಮಾಡಿರೋ ಕಾಯಿನ ತಗೊಂಡು ಅವ್ರಿಗೆ ಅಮೌಂಟ್ನ ಕೊಡಬೇಕಾಗತ್ತೆ. ಅವ್ರು ಜೋಡಿ ಥರ ಲೆಕ್ಕ ಹಾಕ್ತಾರೆ, ಅಂದರೆ ಎರಡು ಕಾಯಿನ ಒಂದು ಜೋಡಿ ಥರ, ನೂರು ನೂರು ಜೋಡಿ ಅಂದರೆ ಇನ್ನೂರು ಕಾಯಿ ಅಂತ, ಇನ್ನೂರು ಜೋಡಿ ಅಂದರೆ ನಾನ್ನೂರು ಕಾಯಿ ಆ ಥರ.
ಐವತ್ತೆಂಟು, ಐವತ್ತೇಳು, ಅರವತ್ತು, ಅರವತ್ತೊಂದು, ಅರವತ್ತೆರಡು, ಅರವತ್ತ್ಮೂರು, ಅರವತ್ತ್ಮೂರು, ಅರವತ್ತ್ಮೂರು,
ಸೊ ಜೋಡಿ ಲೆಕ್ಕ ಕಾಯಿ ಅಮೌಂಟು ಅವ್ರಿಗೆ ಕೊಡಬೇಕಾಗತ್ತೆ. ಹಾಗೆ ನೀಟಾಗಿ ಕೌಂಟ್ ಮಾಡಿ ಯಾವುದು ಕೂಡ ಮಿಸ್ ಆಗದೆ ಇರೋ ಥರ ಕಾಯಿನ ಕೌಂಟ್ ಮಾಡಿ ಒಂದು ಕಡೆಯಿಂದ ರಾಶಿ ಹಾಕ್ತಾಯಿದ್ರು. ನಾವು ಕೂಡ ನಾನು ಅಮ್ಮ ಇಬ್ಬರೇ ಇದ್ದಿದ್ದು, ಹಾಗಾಗಿ ಚೀಲದಲ್ಲಿ ತುಂಬಿಕೊಂಡು ಟೆಂಪೋದಲ್ಲಿ ಹಾಕಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ವಿ.
ಅರವತ್ತ್ನಾಲ್ಕು, ಅರವತ್ತೈದು, ಅರವತ್ತೈದು, ಅರವತ್ತಾರು, ಅರವತ್ತಾರು, ಅರವತ್ತೇಳು, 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 ಅರವತ್ತೆಂಟು, ಅರವತ್ತೆಂಟು, ಅರವತ್ತೊಂಬತ್ತು, ಅರವತ್ತೊಂಬತ್ತು.
ಬಟ್ ಟೆಂಪೋ ಕಂಪ್ಲೀ ಕಂಟಿನ್ಯೂಸಾಗಿ ಕಾಯಿ ರಾಶಿ ಹಾಕಿರೋ ಕಡೆನೇ ಬರೋಕ್ಕಾಗ್ತಿರ್ಲಿಲ್ಲ, ಯಾಕೆ ಮಳೆ ಹೋಗಿದ್ದರಿಂದ ಟೈರೆಲ್ಲ ಓದ್ಕೋತಾಯಿತ್ತು. ಹಾಗಾಗಿ ದೂರದಲ್ಲಿ ನಿಂತ್ಕೊಂಡು ಅದಕ್ಕೆ ಲೋಡ್ ಮಾಡಿ ಟೆಂಪೋದಲ್ಲಿ ಹಾಕ್ಕೊಂಡೋಗಿ ನಾವು ಮಾರ್ಕೆಟ್ಗೆ ಹಾಕ್ಬಿಟ್ಟು ಬಂದ್ವಿ. ಬಟ್ ಅನ್ಫಾರ್ಚುನೇಟ್ಲಿ ನಾವು ಹಾಕಿ ಬರೋ ಟೈಮಲ್ಲಿ ಕಡಿಮೆ ಆಗಿತ್ತು ರೇಟು, ಅದು ಕೂಡ ಅರವತ್ತು ರೂಪಾಯಿ ಪರ್ ಕೆ ಜಿ ಥರ ಹಾಕ್ಕೊಂಡ್ರು. ಸಾಯಂಕಾಲ ಬಂದು ಹುಲ್ಲೆಲ್ಲ ಅಮ್ಮ ನಾನಿಬ್ಬರು ಸೇರಿಕೊಂಡು, ಅಮ್ಮ ಹುಲ್ಲು ಕುಯ್ದರು, ನಾನು ಗಾಡೀಲಿ ಹಾಕೊಬಂದು ಹುಲ್ಲನ್ನ ಮನೆ ಕೊಟ್ಟೆ. ಒಂದು ಹಸು ಇದೆ. ಸೊ ಅಪ್ಪ ಇದ್ದಾಗ ಎರಡು ಹಸು ಸಾಕ್ತಿದ್ರು. ಒನ್ ಟೈಮ್ಗೆ ಒಂದು ದಿನಕ್ಕೆ ಸುಮಾರು ನಲ್ವತ್ತರಿಂದ ಐವತ್ತು ಲೀಟ್ರ್ ಹಾಲು ಹಾಕ್ತಾಯಿದ್ರು. ಬಟ್ ಇವಾಗ ಒಂದೇ ಹಸು ಒನ್ ಟೈಮ್ಗೆ ತುಂಬ ಕಡಿಮೆ, ನಾಲ್ಕರಿಂದ ಐದು ಲೀಟ್ರ್ ಹಾಲು ಬರುತ್ತೆ ಅಷ್ಟೇ. ಆ ದೊಡ್ಡ ದೊಡ್ಡ ಹಸುಗಳು ಸಾಕೋಕ್ಕಾಗಲ್ಲ ಅಂದ್ಬಿಟ್ಟು ನಾವು ಅದನ್ನ ಕೊಟ್ಬಿಟ್ವಿ.
ಯಪ್ಪನ್ ಕೇಳಬೇಕಿತ್ತು ಹುಷಾರು.
ಬಟ್ ಈ ನಾಟಿ ಕ್ರಾಸಿಂದ ಒಂದು ಹಸುನ ಚಿಕ್ಕ ಹಸು ತಂದು ಇಟ್ಕೊಂಡಿದ್ವಿ, ಒಂದೇ ಹಸು, ಅದನ್ನು ಸಾಕ್ತಾಯಿದ್ವಿ.
ಫೋನ್ ಮಾಡ್ತೀನಿ ನೋಡಿ.
ಆಮೇಲೆ ನೆಕ್ಸ್ಟ್ ನೆಕ್ಸ್ಟ್ ಡೇ ಟ್ಯಾಕ್ಟ್ರು ಬರಬೇಕಾಗಿತ್ತು, ಬಟ್ ಲೇಟ್ ಆಯಿತು. ಈವ್ನಿಂಗ್ ಬಂತು ಒಂದು ಮೂರು ಗಂಟೆಗೆ ಭಾನುವಾರ. ಸೊ ತಕ್ಷಣ ನಾವು ಕರೆದು ಅಲ್ಬೆ ಹೊಡಿಯೋಕೆ ಸ್ಟಾರ್ಟ್ ಮಾಡಿದ್ವಿ.
ಈ ಈ
ಆಮೇಲೆ ಅಮ್ಮ ಫಸ್ಟ್ ಹಚ್ಬಿಟ್ರು.
ಹೇಳಿ.
ಅಲ್ಬೆ ಹೊಡಿಯೋಕ್ಕೆ ಮುಂಚೆ ಅಲ್ಲಿ ಒಂದು ನೀಟಾಗಿ ಹಚ್ಬಿಟ್ರು. ಯಾಕೆಂದರೆ ಮೊದಲೆಲ್ಲ ಕೂರ್ಗೆಲೆ ರಾಗಿನ ಚೆಲ್ತಾಯಿದ್ರು.
ಅರ್ಗು ಬದಿನಾರ್
ಈಗಲೂ ಕೂಡ ತುಂಬ ಜನ ಎಲ್ಲ ಕೂರ್ಗೆಲೆ ಚೆಲ್ತಾರೆ, ಆದರೆ ನಮ್ಮಲ್ಲಿ ಕೂರಿಗೆ ಇಲ್ಲ. ಮತ್ತು ಇಲ್ಲೆಲ್ಲ ಅಷ್ಟಾಗಿ ಕೂರಿಗೆ ಕಟ್ಟಾಗೋದಕ್ಕೆಲ್ಲ ಆಗೋದಿಲ್ಲ, ತೆಂಗಿನ ಮರ ಎಲ್ಲ ಇರೋದ್ರಿಂದ ಮಧ್ಯೆ ಮಧ್ಯೆ.
ಕವಲೆ ಮಾಡ್ತೀವಿ ಬಿಡು, ಬೇಡ.
ಹಾಗಾಗಿ ಕೂರಿಗೆ ಕಟ್ಟಾಗೋಲ್ಲ. ನೋಡಿ, ಇದು ರಾಗಿ ಮತ್ತು ಮೇವನ್ನು ಮಿಕ್ಸ್ ಮಾಡ್ಕೊಂಡಿರೋದು, ರಸಗೊಬ್ಬರ ಅಂತ ಹೇಳ್ತಾರಲ್ಲ, ಮಿಕ್ಸ್ ಮಾಡಿಕೊಂಡು ಅದನ್ನು ನನ್ನ ತಮ್ಮ ನಮ್ಮಮ್ಮ ಇಬ್ಬರು ಕೂಡ ಚೆನ್ನಾಗಿ ಎರಚಿದ್ರು. ಆಮೇಲೆ ಟ್ಯಾಕ್ಟ್ರನ್ನ ಹೊಡೆದ್ವಿ. ಟ್ಯಾಕ್ಟ್ರು ಕಂಟಿನ್ಯೂಸಾಗಿ ಹಲ್ಬೆ ಆ್ಯಕ್ಚುಲಿ ಟ್ಯಾಕ್ಟ್ರ್ ಅಂದರೆ ಕೂಳೋದಲ್ಲ, ಅದು ಹಲ್ಬೆ ಅಂತ ಕರೀತಾರೆ. ಮರದ ಹಲ್ಬೆ ಇತ್ತು ಮೊದಲು, ಹೊಲ ಚೆಲ್ಲಬೇಕಾದ್ರೆ ಮೊದಲು ಮರದ ಹಲ್ಬೆನಲ್ಲಿ ಹೊಡೆದು ಹೊಡೆದ್ರು. ಆಮೇಲೆ ಕೂರಿಗೆಲ್ಲಿ ರಾಗಿ ಬಿಡ್ತಾಯಿದ್ರು, ಮತ್ತೆ ಮರದ ಹಲಗೆಲಿ ಆ ರಾಗಿ ಚೆಲ್ಲೋದನ್ನ ಮುಚ್ತಾಯಿದ್ರು. ಅದು ಇವಾಗ ಏನಾಗಿದೆ, ಕಬ್ಬಿಣದ ಹಲ್ಬೆನೇ ಡೈರೆಕ್ಟಾಗಿ ಅದೇ ಥರ ಹಲ್ಬೆ ಬರುತ್ತೆ. ಅದನ್ನು ಹೊಡೆದು ರಾಗಿನ ಚೆಲ್ಲಿ ಸೊ ಹೊರಡಬೇಕು ಅಂತ ಡಿಸೈಡ್ ಮಾಡೋದ್ರಿಂದ ಬೆಳಗ್ಗಿಂದ ಸಾಯಂಕಾಲ ತನಕ ವೆಯ್ಟ್ ಮಾಡ್ತೀವಿ, ಬರ್ತಾರೆ ಬರ್ತಾರೆ ಬರ್ತಾರೆ. ಅದಕ್ಕೆ ಒಂದು ಇದು ಚೆನ್ನಾಗಿತ್ತು, ಅದು ಹದವಾಗಿತ್ತು. ಅಂದರೆ ಅಲ್ಲಿ ಸಮ್ಟೈಮ್ಸ್ ಏನಾದರೂ ರಾಗಿ ಏನಾದರೂ ಜಾಸ್ತಿ ತೇವ ಆದರೆ ಸರಿಯಾಗಿ ಚೆಲ ಹುಟ್ಟಲ್ಲ ರಾಗಿ, ಅದು ಮುದ್ದೆ ಆಗಿಬಿಡುತ್ತೆ. ಮತ್ತು ಅಗೇನ್ ಸ್ವಲ್ಪ ಒಣಗಲಾಗ್ಬಿಟ್ರು ಕೂಡ ಸರಿಯಾಗಿ ರಾಗಿ ಹುಟ್ಟಲ್ಲ. ಹಾಗಾಗಿ ಹದವಾಗಿರೋವಾಗಲೇ ಚೆಲ್ಲಿಸ್ಬೇಕು ರಾಗಿನ. ಲಕ್ಕಿಲಿ ಹೆಂಗೂ ನಾವು ರಿಕ್ವೆಸ್ಟ್ ಮಾಡೋದಕ್ಕೆ ಅವ್ರು ಬಂದರು, ಟ್ಯಾಕ್ಟ್ರನವರು. ಅವ್ರು ಬೇರೆ ಕಡೆ ಹೊಲ ಉಳ್ತಿದ್ರು, ಆದರೂ ಕೂಡ ಬಂದು ರಾಗಿ ಚೆಲ್ಲೋದಕ್ಕೆ ಹೆಲ್ಪ್ ಮಾಡಿದ್ರು. ರಾಗಿ ಚೆಲ್ಲಾದ್ಮೇಲೆ ನೀಟಾಗಿ ಒಂದು ಕಡೆಯಿಂದ ಅವರು ರಾಗಿನ ಮುಚ್ಚಿದ್ರು ಹೊಲದಲ್ಲಿ. ಸೊ ಒಂದು ಕಡೆಯಿಂದ ಅಲ್ಬೆನ ಹೊಡೆದ್ರು. ಸೊ ರಾಗಿ ಹೇಳಬೇಕು ಅಂತ ಹೇಳಿದ್ರೆ ಕಮರ್ಷಿಯಲ್ ಬೆಳೆ ಆಗಿರ್ಬೋದು, ಅದು ಅಷ್ಟೊಂದು ನನಗೆ ಆದಾಯ.